Hi friends, Nethra Satish YouTube ಚಾನಲ್ಗೆ ತಮ್ಮೆಲ್ಲರಿಗೂ welcome. ಹಾಗೆ ಇವತ್ತು ನಾವು ಬರ್ತಾ ಇದ್ದೀವಿ, ಇಲ್ಲಿ ಶಿವಂದು ಒಂದು ದೇವಸ್ಥಾನ ಓಪನ್ ಆಗಿದೆ. ಹಾಗಾಗಿ ನಾನು ನಿಮಗೂ ಕೂಡ ತೋರಿಸ್ಬೇಕು ಅಂತ ಬಂದೆ. ನೋಡಿ ಫ್ರೆಂಡ್ಸ್, ಇಲ್ಲೂ ಕೂಡ ತುಂಬ ನಮಗೂ ಖುಷಿ ಆಯ್ತು ರೀ ನಿಮ್ಮನ್ನು ನೋಡಿ. ಹಾಂ ಹಾಂ ಹಾಂ. ಅಕ್ಕವ್ರೆ, ನಿಮ್ಮ ಹೆಸರು?
ಗಂಗಮ್ಮ ತುರುಬ.
ಹಾಂ, ಎಲ್ಲಿಂದ ಬಂದಿರೋದು?
ಎರಿಗೋನಾಳಿಂದ.
ಹೌದಾ? ಯಾವಾಗ ಬಂದ್ರಿ ಎಲ್ಲರೂ?
ಬೆಳಗ್ಗೆ 5 ಗಂಟೆಗೆ ಬಂದಿದ್ವಿ.
5 ಗಂಟೆಗೆ. ಎಷ್ಟೊತ್ತಿಗಿತ್ತು ಹೋಮ ಎಲ್ಲ?
ಹೋಮ ಎಲ್ಲ 9, 8:30, 9.
ಹೌದಾ? ತುಂಬ ಚೆನ್ನಾಗಾಯ್ತಾ ಪೂಜೆ ಎಲ್ಲ? ನಾವು ಕೂಡ ನೋಡಿದ್ವಿ, ತುಂಬಾ ಖುಷಿ ಆಯಿತು. ನೀವೆಲ್ಲರೂ ಬಂದಿರೋದು ನಮಗೂ ಖುಷಿನೇ. ನಮ್ಮೂರಲ್ಲಿ ಇಲ್ಲಿ ಶಿವಂದು ದೇವಸ್ಥಾನ ಯಾವುದು ಹತ್ತಿರದಲ್ಲಿ ಇದ್ದಿಲ್ಲ, ಇಲ್ಲಿರೋದು ನಮಗೂ ತುಂಬ ಖುಷಿ ಆಯಿತು. ನೋಡಿ, ಇವರೆಲ್ಲರೂ ಬಂದಿದ್ದಾರೆ, ಪಾಪ ಊರಿಂದ ಎಲ್ಲರೂ ಬಂದಿದ್ದಾರೆ ನೋಡಿ. ಹಾಂ ಮೇಡಮ್ ಅವ್ರು ಹೇಳ್ರಿ, ನಿಮ್ಮ ಹೆಸರು?
ಗೀತಾ.
ಗೀತಾನಾ? ಹಾಂ, ಯಾವಾಗ ಬಂದ್ರಿ ನೀವು?
ಇಲ್ಲೇ ಇರೋದ್ರಿ.
ಇಲ್ಲೇ ಇರೋದಾ? ಹೆಂಗೆ ಅನ್ನಿಸ್ತಾ ಇದೆ ನಮ್ಮೂರಲ್ಲಿ ಒಂದು ಶಿವಂದು ದೇವಸ್ಥಾನ ಓಪನ್ ಆಗಿದೆ ಅಂತ?
ತುಂಬಾ ಖುಷಿಯಾಗಿದೆ.
ನಿಮಗೆಲ್ಲ ಖುಷಿನಾ? ಓ, ವೆರಿ ಗುಡ್. ನಮಗೂ ತುಂಬಾ ಖುಷಿ ಆಯಿತು. ನಿಮ್ಮ ಹೆಸರು ಮೇಡಮ್?
ಸುಧಾರ್.
ಹಾಂ ಹಾಂ, ನೀವು ಇಲ್ಲೇನಾ ಇರೋದು? ಹಾಂ ಹಾಂ. ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಪೂಜೆ ಎಲ್ಲ ನಡ್ಸ್ಕೊಡ್ತಾ ಇದ್ರಿ, ನೋಡಿದ್ವಿ, ತುಂಬ ಖುಷಿ ಆಯ್ತು ರೀ.
ಅಮಾಸಿ ಪೂಜೆನೇ ಇರುತ್ತೆ ಇಲ್ಲಿ.
ಅಮ್ಮ ಹೌದಾ?
ಅಮಾಸೆ ಪೂಜೆ ಮಾಡ್ತೀವಿ.
ಹಾಂ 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 ಹಾಂ.
200 ಜನ ಊಟ ಮಾಡ್ತಾರೆ ಇಲ್ಲಿ.
ಹೌದಾ?
ಅಡಿಗೆ ಎಲ್ಲ ನಾವೇ ಮಾಡ್ತೀವಿ.
ಓ, ನೀವೇ ಮಾಡ್ತೀರಾ?
ನಾವೇ ನಾವೆಲ್ಲ ಅಕ್ಕ ಬಳಗದ ಒಂದು ಸಂಘ ಮಾಡ್ಕೊಂಡಿದೀವಿ.
ಓ, ಒಳ್ಳೇದ್ರಿ, ತುಂಬ ಖುಷಿ ಆಯ್ತು.
ಅಕ್ಕನ ಬಳಗ ನಮ್ಮದು, ಅಕ್ಕ ಮಾದೇವಿ ಸಂಘ.
ಏನು? ಅಕ್ಕ ಮಹಾದೇವಿ ಸಂಘ. ಓ, ನಿಮ್ಮದು ಇದಾ ಅದು? Okay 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 okay.
ದೊಡ್ಡವರ ಗಂಡ್ಮಕ್ಳೆಲ್ಲ ಕ್ಷೇಮ ಅಭಿವೃದ್ಧಿ ಸಂಘ ಅಂತ ಮಾಡಿದ್ದಾರೆ.
ಹಾಂ ಹಾಂ.
ನಾವೆಲ್ಲ ಅಕ್ಕ ಮಾದೇವಿ. ನಾವೆಲ್ಲ ಊರಲ್ಲೇ ಇರೋದು, ಎರಿಗೊಂಡಳಲ್ಲಿ. ಅಲ್ಲಿ ಇಲ್ಲಿ ಬಂದು ಈ ತರ ಎಲ್ಲ ಮಾಡ್ತೀವಿ.
ಹೌದಾ? ಓ, ಒಳ್ಳೇದಾಯ್ತು. ಹೆಂಗಸರೆಲ್ಲ ಈ ಥರ ಒಟ್ಟುಗೂಡಿ ಮಾಡಿರೋದು ನಮಗೂ ತುಂಬ ಖುಷಿ ಆಯಿತು. Thank you. ಹೇಳ್ಬಿಡ್ರಿ. ಹಾಂ, ಹೇಳ್ರಿ.
ಹಂಗಾಗಿ ಅವ್ರು ಇವತ್ತು ಬಂದಿದ್ದಾರೆ ಓಪನಿಂಗ್ ಇರೋದ್ರಿಂದ.
ಹೌದಾ? ಹಾಂ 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 ಹಾಂ.
ನಾವೆಲ್ಲ ಬನ್ನಿ ಅಂತ ಹೇಳಿದ್ವಿ.
ಒಳ್ಳೇದಾಯ್ತು ರೀ, ತುಂಬ ಖುಷಿ ಆಯಿತು ನಿಮ್ಮನ್ನೆಲ್ಲ ನೋಡಿ.
ನಮಗೂ ಖುಷಿ ಆಯ್ತು.
ಹಾಂ, thank you. ಹೇಳಿ.
ನಾವು ಕೊಪ್ಪಳ ಡಿಸ್ಟಿಕ್ ಯರಿಗುಣದಿಂದ ಬಂದಿದ್ದೇವೆ ರೀ.
ಹೌದಾ? ಹಾಂ ಹಾಂ ಹಾಂ
ಇಲ್ಲಿ ನಮ್ಮ ಊರವರೆಲ್ಲ ಸೇರ್ಕೊಂಡು ಇಲ್ಲೊಂದು ದೇವಸ್ಥಾನ ಮಾಡಿದ್ದರು.
ಹಾಂ ಹಾಂ.
ಅದರದ್ದು ಇವತ್ತು ಓಪನಿಂಗ್ ಇಟ್ಕೊಂಡಿದ್ರು ಅವರು, ಪೂಜಾ ಸಮಾರಂಭ.
ಓ, ಹಾಂ ಹಾಂ.
ಅದಕ್ಕೋಸ್ಕರ ನಾವೆಲ್ಲರೂ ಅಲ್ಲಿ ಅಕ್ಕನ ಬಳಗ ಸಂಘ ಅಂತ ಮಾಡ್ಕೊಂಡಿದ್ದೀವಿ ನಾವಲ್ಲಿ ಯರಿಗುಣ ಗ್ರಾಮದಲ್ಲಿ.
ಊರಲ್ಲ?
ಅಲ್ಲಿ ಒಬ್ಬರದ್ದು ಅಜ್ಜರ ಮಠ ಐತೆ, ಅದನ್ನೇ ಇವ್ರು ಇಲ್ಲಿ ಮಠ ಮಾಡ್ಕೊಂಡಾರ ಮತ್ತೆ.
ಓಹೋ, ಸರಿ. ಓ ಹಾಂ ಹಾಂ.
ಅದಕ್ಕೆ ನಾವು ಅಲ್ಲಿಂದ ಅಕ್ಕನ ಬಳಗದವರು ನಾವು ಇಲ್ಲಿ ಬಂದಿದ್ದೀವಿ.
ನೀವೆಲ್ಲ ಶಿವನ ಭಕ್ತರೇ ಅಂತ ಗೊತ್ತಾಯಿತು.
ಹಾ ಹಾ.
ನಾವು ಹಿಂದೂಗಳಾಗಿ ಹಿಂದುತ್ವನ ನಾವು ಕಾಪಾಡಬೇಕು.
ಬಂದು ಇವತ್ತೆಲ್ಲ ಪೂಜೆ ಮುಗಿಸ್ಕೊಂಡು. ಹಾ ಹಾ ಹಾ.
ನಮಗೂ ಕೂಡ ತುಂಬ ಖುಷಿ ಕೊಡ್ತು ನಿಮ್ಮನ್ನೆಲ್ಲ ಸಿಕ್ಕಿ. ಹಾಂ,
ಅದಕ್ಕೆ ಎಲ್ಲರೂ ಬಂದು ಈ ಪೂಜಾ ಸಮಾರಂಭದೊಳಗೆ ಪಾಲ್ಗೊಂಡೇವಿ.
ಓಕೆ ರೀ, thank you, thank you.
ಖುಷಿ ಆಯ್ತು ತುಂಬಾ. Thank you, thank you. ಖುಷಿ ಆಯ್ತು.
ನಿಮಗೂ ಖುಷಿ ಆಯಿತಾ? ನನಗೂ ತುಂಬ ಖುಷಿ ಆಯಿತು. ಇಲ್ಲೆಲ್ಲ ಜನಗಳನ್ನೆಲ್ಲ ತುಂಬ ಪ್ರೀತಿಯಾಗಿ ಕಾಣ್ತಿದ್ದೀರಾ, ತುಂಬ ಖುಷಿ ಆಯಿತು. Thank you so much.
Prabhu.
ಒಂದು ನಿಮಿಷ.
ಅಂತ ಗ್ರಾಮ, ಅಲ್ಲಿಂದ ಬಂದು ಇಲ್ಲಿ ನೆಲೆ ಆಗಿರೋದು.
ಹಾಂ ಹಾಂ ಓಕೆ.
ಎಲ್ಲರೂ ಬಂದು ಇಲ್ಲಿ ನೆಲೆ ಆಗಿರೋದು.
ಹಾಂ ಹಾಂ
ಅಲ್ಲಿಂದ ಬಂದು ರಾಜಗುರು ಪ್ರಭುರಾಜೇಂದ್ರ ಮಹಾಸ್ವಾಮಿಗಳ ಕರ್ತೃಗದ್ದಿಗೆ ಅಂತ ಒಂದು ಪ್ರತಿಷ್ಠಾಪನೆ ಮಾಡಿದೀವಿ. ತಿಂಗಳು ತಿಂಗಳು ಇಲ್ಲಿ ಅಮಾವಾಸ್ಯೆ ನಡೆಯುತ್ತೆ, ಪೂಜೆ ಎಲ್ಲ ಆಗುತ್ತೆ.
ಓಕೆ.
ಅಲ್ಲಿ ಬಂದು ಇಲ್ಲೆಲ್ಲ ದೇವಸ್ಥಾನ ಕಟ್ಟಿದೆ. ರಾಜಗುರು ಪ್ರಭುರಾಜೇಂದ್ರ ಮಹಾಸ್ವಾಮಿಗಳ ಕರ್ತೃಗದ್ದಿಗೆ ನೆಲೆಯಾಗಿದೆ.
ಹಾಂ ಹಾಂ.
ಬಂದು ಎಲ್ಲರೂ ದಯವಿಟ್ಟು ಪಾಲ್ಗೊಳ್ಬೇಕು ಅಂತ ಕೇಳ್ತೀನಿ.
ಓಹ್, ಇಲ್ಲೆಲ್ಲ ನೀವೇನೇ ನಡ್ಸ್ಕೊಡೋದು? ಎಲ್ಲರೂ ಪೂಜೆ ಎಲ್ಲ ನೀವೆಲ್ಲ ಲೇಡೀಸ್ ಎಲ್ಲ ಸೇರಿಸ್ಕೊಂಡು?
ಹಾ ರೀ.
25 ಜನ ಇದೀವಿ ಮೇಡಮ್ ನಾವು. ನಾವೇ ಅಡುಗೆ ಮಾಡ್ತೀವಿ.
ಹಾಂ ಹಾಂ, ಹೌದಾ?
200 ಜನ 300 ಜನ ಊಟ ಮಾಡಿಸ್ತೀವಿ ತಿಂಗಳ.
ಓಕೆ ಓಕೆ. ಅಮಾವಾಸ್ಯೆ ದಿನ ನಮಗೂ ಒಂದಿನ ಹೇಳಿ, ನಾವು ಬಂದು ಇನ್ನೊಂದ್ಸತಿ ಇದೇ ಥರ ಒಂದು ವಿಡಿಯೋ ಮಾಡ್ತೀನಿ, ಹೇಗೆ ಮಾಡ್ತೀರಾ ಅಂತ ನಾವು ಕೂಡ ನೋಡ್ತೀವಿ.
ಅಮಾವಾಸ್ಯೆ ಬಂದು. ಹಾಂ, ನೀವು ಬನ್ನಿ ಮೇಡಮ್. ಹಾಂ, ಓಕೆ ಮೇಡಮ್, ನಿಮ್ಮ ನಂಬರ್ ಇದೆಯಲ್ಲ, ಫೋನ್ ಮಾಡ್ತೀವಿ ಬನ್ನಿ.
ಓಕೆ. ಹಾಂ ಹಾಂ, thank you, thank you.
Okay, thank you.